ನಮಸ್ಕಾರ ಸ್ನೇಹಿತರೆ, ಇವತ್ತು ಶೈಲಪುತ್ರಿ ದೇವಿಯ ಪೂಜೆ. ನಮ್ಮ ಮನೆಯಲ್ಲಿ ಒಂಬತ್ತು ದಿನದ ನವರಾತ್ರಿಯ ಮೊದಲನೇ ದಿನದ ಪೂಜೆ. ಒಂದನೇ ದಿನದ ಶೈಲಪುತ್ರಿ ದೇವಿಗೆ ಬಿಳಿ ಕಲರ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಬಿಳಿ ಕಲರ್ನ ಸೀರೆಯನ್ನು ಉಟ್ಕೊಂಡು ಒಂಬತ್ತು ದಿನದ ಜ್ಯೋತಿಯನ್ನು ರೆಡಿ ಮಾಡಿ ಈ ದೀಪ ಒಂಬತ್ತು ದಿನ ಉರಿಬೇಕಾಗತ್ತೆ. ಹಾಗಾಗಿ ಇದನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು, ನಮ್ಮ ಮನೆಯ ಸಿಂಪಲ್ ಪೂಜೆಯನ್ನು ನೋಡ್ಕೊಂಬನ್ನಿ. ಒಂಬತ್ತು ದಿನದ ದೀಪಾರಾಧನೆ ಮಾಡೋಕ್ಕೆ ದಾರ ಬೇಕಾಗುತ್ತೆ. ಅದಕ್ಕೆ ಮಡ್ಲಕ್ಕಿ ಐಟಮ್ಸ್ ಏನು ಬೇಕೋ ಅದನ್ನು ನಾನು ತೊಗೊಂಡು ಬಂದಿದ್ದೀನಿ. ಒಂದು ದೀಪ ಬೇಕಾಗುತ್ತೆ. ಈ ದೀಪನ ಮೊದಲೇ ಒಂದು ದಿವಸದ ಮುಂಚೆ ತಂದು ನೀರಲ್ಲಿ ಮುಳುಗಿಸಿಡಬೇಕು. ಯಾಕಂದರೆ ಎಣ್ಣೆ ಜಾಸ್ತಿ ಕುಡಿಬಾರ್ದಂದರೆ ನೀರಲ್ಲಿ ಮುಳುಗಿಸಿ ನಂತರ ಅದನ್ನು ಒಣಗಿಸಿ ಈ ರೀತಿ ನೀರು ಕಲಸಿರುವ, ತಣ್ಣೀರಲ್ಲಿ ಕಲಸಿರುವ ಅರಿಶಿಣವನ್ನು, ಅರಿಶಿಣದ ಪೇಸ್ಟನ್ನು ಈ ದೀಪಕ್ಕೆ ಬಡಿತಾ ಇದ್ದೀನಿ. ಈ ರೀತಿ ಹಚ್ಕೊಳ್ಬೇಕಾಗುತ್ತೆ. ನಾವು ಒಂದು ಎರಡು ಗಂಟೆ ನಾವು ದೀಪ ಹಚ್ತೀವಿ, ಎರಡು ಗಂಟೆ ಮುಂಚೆಯೇ ಈ ಒಂದು ಅರಿಶಿಣವನ್ನು ದೀಪಕ್ಕೆ ಹಚ್ಚಿ ನಂತರ ಡ್ರೈ ಮಾಡಿ ನಾವು ದೀಪ ಹಚ್ಚೋಕ್ಕೆ ರೆಡಿ ಮಾಡ್ಕೊಳ್ಬೇಕು. ನಾವು ಯಾವತ್ತೇ ಒಂದು ದೀಪಾರಾಧನೆ ಮಾಡಿದಾಗ, ಒಂಬತ್ತು ದಿನದ ನವರಾತ್ರಿ ದೀಪ ಹಚ್ಚುವಾಗ ಈ ಮಣ್ಣಿನ ದೀಪದಲ್ಲೇ ನಾವು ದೀಪವನ್ನು ಹಚ್ಚಬೇಕಾಗತ್ತೆ. ದಿನಕ್ಕೆ ಒಂದು ಸಲ ಒಂದು ಗ್ಲಾಸ್ ಫುಲ್ ಎಣ್ಣೆ ಹಾಕಿದರೆ ಚೆನ್ನಾಗಿ ದೀಪ ಉರಿಯುತ್ತೆ. ಇಲ್ಲಿ ನಾನು ಬಿಳಿ ಎಕ್ಕದ ಎಲೆಯನ್ನು ತೊಗೊಂಡಿದ್ದೀನಿ. ನಮ್ಮನೆ ಹತ್ರ ಸಿಕ್ಕಿತ್ತು ಅಂತ ಒಂದು ನಾನೊಂದು ಐದು ಎಲೆ ತೊಗೊಂಡು ಬಂದಿದ್ದೆ. ಹಿತ್ತಾಳೆಯ ಒಂದು ತಟ್ಟೆ ತೊಗೊಂಡಿದ್ದೀನಿ. ತಟ್ಟೆ ಮೇಲೆ ಬಿಳಿ ಎಕ್ಕದ ಎಲೆಯನ್ನು ಇಟ್ಟು ಎಲೆ ಮೇಲೆ ಒಂದು ಕಪ್ ಆಗುವಷ್ಟು ಅಕ್ಕಿಯನ್ನು ಹಾಕಿ ಅಕ್ಕಿ ಮೇಲೆ ಮತ್ತೊಂದು ಎಲೆಯನ್ನು ಇಟ್ಟು ಅರಿಶಿಣದ ಈ ರೀತಿ ಒಂದು ರಂಗೋಲಿಯನ್ನು ಚಿಕ್ಕದಾಗಿ ಹಾಕಿ ಮಧ್ಯದಲ್ಲಿ ಕುಂಕುಮವನ್ನು ಹಚ್ಕೊಳ್ತಾ ಇದ್ದೀನಿ. ನಂತರ ಮಾಡಿಕೊಂಡಿರುವ ಅಕ್ಷತೆ ಕಾಳನ್ನು ಇದ್ರ ಮೇಲೆ ಹಾಕಿ ಅದರ ಮೇಲೆ ಈ ದೀಪವನ್ನು ಇಟ್ಕೊಳ್ತಾ ಇದ್ದೀನಿ. ಯಾವತ್ತೇ ಆದರೂ ನವರಾತ್ರಿಯ ದೀಪವನ್ನು ನಾವು ಉರಿಸ್ಬೇಕಾದ್ರೆ ಡೈರೆಕ್ಟಾಗಿ ಒಂದು ಪ್ಲೇಟ್ ಮೇಲೆ ಇಡಬಾರ್ದು. ಈ ರೀತಿಯಾಗಿ ನಾವು ಇಟ್ಟು ನಂತರ ಒಂಬತ್ತು ದಿನ ಅದರ ಮೇಲೆ ದೀಪ ಉರಿಬೇಕಾಗುತ್ತೆ. ಇಡೀ ಅಡಿಕೆ ತೊಗೊಂಡಿದ್ದೀನಿ. ಇಡೀ ಅಡಿಕೆ ಐದು ಅಡಿಕೆನ ಇಟ್ಕೊಳ್ಬೇಕು. ನಾವಿಲ್ಲಿ ಮಡ್ಲಕ್ಕಿ ಐಟಮ್ ಏನು ನಾವು ಲಕ್ಷ್ಮಿಗೆ ನಾವು ತಂದಿರ್ತೀವಿ ಅಂಥ ಐಟಮನ್ನೇ ಎಲ್ಲ ಥರದ ಐಟಮ್ ಇರುತ್ತೆ, ಅದರಲ್ಲಿ ಒಂದು ಪ್ಯಾಕೆಟ್ ತಂದು ಇಟ್ಟಿದ್ದೀನಿ. ಬೇಕಿದ್ರೆ ಲೂಸ್ ಮಾಡಿ ಇಡ್ಬೋದು. ಒಂಬತ್ತು ದಿನ ದೀಪ ಉರಿಬೇಕಂದ್ರೆ ದಾರ ಮೇನಾಗಿ ಚೆನ್ನಾಗಿರಬೇಕು. ನೋಡಿ, ದಾರನ ಕರೆಕ್ಟಾಗಿ ನೀವು ಚೂಸ್ ಮಾಡಬೇಕಾಗುತ್ತೆ. ಈ ಥರದ ದಾರವನ್ನು ನೀವು ಚೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಉರಿಯುತ್ತೆ. ನೋಡಿ, ಇದನ್ನು ನಾನು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ವರ್ಷ ವರ್ಷ ಇದೇ ದಾರವನ್ನು ಇಡೋದು. ತುಂಬ ಚೆನ್ನಾಗಿ ಉರಿಯುತ್ತೆ, ಸಣ್ಣದಾಗಿ ಉರಿಯುತ್ತೆ, ದೊಡ್ಡದಾಗೂ ಉರಿಯಲ್ಲ.
ತುಂಬ ಚೆನ್ನಾಗಿ ಕರೆಕ್ಟಾಗಿ ಉರಿಯುತ್ತೆ ಮತ್ತು ಬೇಗ ಬೇಗನೂ ಸುಟ್ಟೋಗೋದಿಲ್ಲ ದಾರ ಇದು. ಇದನ್ನು ನೋಡಿ ಎರಡೆಲೆ ಮಾಡಿಕೊಂಡು ಈ ರೀತಿ ಸುತ್ತುತ್ತಾ ಇದ್ದೀನಿ. ಕೈಯಿಂದ ಹೊಸಿಬೇಕಿದನ್ನು ಚೆನ್ನಾಗಿ ಹೊಸ್ಕೊಂಡು ಮತ್ತೆ ಒಂದು ಸಿಂಗಲ್ ಆಗಿ ದಾರವನ್ನು ರೆಡಿ ಮಾಡ್ಕೊಳ್ಬೇಕು. ಈ ಒಂದು ದಾರ ಹಾಕಿದರೆ ಒಂಬತ್ತು ದಿನದ ಮೇಲೇ ಉರಿಯುತ್ತೆ. ಯಾಕಂದರೆ ನಾನು ಒಂದು ಎರಡು ಮೊಳದಷ್ಟು ನಾನು ತೊಗೊಂಡು ಅದನ್ನು ಎರಡು ರೋಲ್ ಮಾಡಿರ್ತೀನಿ. ಈಗ ನೋಡಿ, ರೆಡಿ ಮಾಡಿಕೊಂಡಿರುವ ದೀಪಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಬತ್ತಿನ. ನಮ್ಮ ಮನೆಯಲ್ಲಿ ಮೇಲೆ ಇರೋದ್ರಿಂದ, ದೇವರು ದೇವರ ಒಂದು ಮಂಟಪ ಮೇಲೆ ಇರೋದ್ರಿಂದ ಕೆಳಗಡೆ ರೆಡಿ ಮಾಡಿ ನಂತರ ಮೇಲೆ ಇಡಬೇಕಾಗತ್ತೆ. ಹಾಗಾಗಿ ಕೆಳಗಡೆನೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅರಿಶಿಣ ಹಚ್ಚಿದ ದೀಪಕ್ಕೆ ಕುಂಕುಮದ ಬಟ್ಟನ್ನು ಇಟ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಎಣ್ಣೆಯನ್ನು ನೀವು ತುಪ್ಪ ಹಾಕ್ಕೋಬೋದು, ಎಳ್ಳೆಣ್ಣೆ ಹಾಕ್ಕೋಬೋದು, ಅಥವಾ ಮಿಕ್ಸ್ ಎಣ್ಣೆ ಬರುತ್ತೆ ಅದನ್ನಾದರೂ ಹಾಕ್ಕೊಳ್ಬೋದು. ಮತ್ತು ಈ ಅಡುಗೆ ಎಣ್ಣೆ ಬರುತ್ತೆ ಅದನ್ನಾದರೂ ಬಳಸ್ಬೋದು. ನಾನಿಲ್ಲಿ ಎಳ್ಳೆಣ್ಣೆ, ದೇವರಿಗೆ ಬಳಸುವಂಥ ಎಳ್ಳೆಣ್ಣೆನ ಹಾಕಿದ್ದೀನಿ. ಬತ್ತಿನ ಚೆನ್ನಾಗಿ ಹಿಂಡ್ಕೊಂಡು ನಿಮ್ಮ ಹತ್ರ ಏನಾದರೂ ಪಚ್ಚಕರ್ಪೂರ ಇತ್ತು ಅಂದರೆ ಪಚ್ಚಕರ್ಪೂರ ಸ್ವಲ್ಪ ಪುಡಿ ಮಾಡಿ ಈ ಎಣ್ಣೆಯೊಳಗಡೆ ಹಾಕಿ ನಂತರ ಸ್ವಲ್ಪ ಪುಡಿ ಮಾಡಿ ಬತ್ತಿ ಮೇಲೆ ಹಚ್ಚಿದರೆ ಬತ್ತಿ ಚೆನ್ನಾಗಿ ಉರಿಯುತ್ತೆ. ನಮ್ಮ ದೇವರ ಮಂಟಪ ಅಂದರೆ ದೇವರ ಒಂದು ಹಲಿಗೆ ಬಂದು ಮೇಲಿದೆ. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ನಮ್ಮ ಹತ್ರ ಇರುವ ಮೂರ್ತಿಗಳು, ಮನೆಯಲ್ಲಿ ಡೈಲಿ ಇಡುವಂಥ ಲಕ್ಷ್ಮಿ, ಮತ್ತು ಈ ಒಂದು ನವರಾತ್ರಿಯಲ್ಲಿ ಇಡುವಂಥ ಒಂದು ಕಳಶ ಆಗಿರ್ಬೋದು, ಎಲ್ಲವನ್ನು ರೆಡಿ ಮಾಡಿ ದೀಪ ಇಡೋಕ್ಕೆ ಸಪ್ರೇಟಾಗಿ ಜಾಗ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ನವರಾತ್ರಿ ಹಬ್ಬದ ದಿವಸ ಶೈಲಪುತ್ರಿ ದೇವಿಗೆ ಬಿಳಿ ಕಲರ್ ಅಂದರೆ ಇಷ್ಟ. ಹಾಗಾಗಿ ನಾನು ಬಿಳಿ ಕಲರ್ ಸೀರೆನೇ ಉಟ್ಕೊಂಡು ಪೂಜೆಯನ್ನು ರೆಡಿ ಮಾಡಿಕೊಂಡಿದ್ದೆ. ತಟ್ಟೆಯಲ್ಲಿ ರೆಡಿಯಾಗಿರುವ ದೀಪವನ್ನು ಇಲ್ಲಿ ಮೇಲೆ ಸ್ಟ್ಯಾಂಡ್ ಮೇಲೆ ಇಡ್ತಾ ಇದ್ದೀನಿ, ದೇವರ ಹಲಿಗೆ ಮೇಲೆ ಇಡ್ತಾ ಇದ್ದೀನಿ. ಯಾವತ್ತೇ ನಾವು ನವರಾತ್ರಿ ದೀಪವನ್ನು ಜ್ಯೋತಿಯನ್ನು ಹಚ್ಚಬೇಕಾದ್ರೆ ಜಾಗ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ದೊಡ್ಡ ತಟ್ಟೆಯಲ್ಲಿ ನಾನು ದೀಪವನ್ನು ಇಟ್ಟಿದ್ದೀನಿ. ಈಗ ಮಳೆ ಜಾಸ್ತಿ ಇತ್ತು ನೋಡಿ, ಕರೆಕ್ಟಾಗಿ ಆರು ಗಂಟೆಗೆ ದೀಪ ಹಚ್ಚಬೇಕಂದ್ರೆ ಮಳೆ ಅಂತೂ ತುಂಬ ಬರ್ತಾಯಿತ್ತು. ಹೊರಗಡೆ ಒಂದು ರಂಗೋಲಿ ಹಾಕಿದ್ರೂ ಎಲ್ಲ ನೀರು ಬರ್ತಾಯಿತ್ತು. ಹಾಗಾಗಿ ನಾನು ಚಿಕ್ಕದಾಗಿ ರಂಗೋಲಿನ ಅರಿಶಿನ ಎಲ್ಲ ಹಚ್ಚಿ, ನಂತರ ಅರಿಶಿನ ಕುಂಕುಮ ಎಲ್ಲ ಬಾಗಿಲಿಗೆ ಹಚ್ಚಿ, ನಂತರ ಚಿಕ್ಕದಾದ ಒಂದು ರಂಗೋಲಿನ ಹಾಕಿದ್ದೀನಿ. ಹಾಗೆ ಯಾಕಂದರೆ ನೀರು ಬಂದರೆ ಎಲ್ಲ ರಂಗೋಲಿ ಹಾಳಾಗಿಬಿಡುತ್ತೆ. ನೀರು ಈ ನಮ್ಮ ಮೇಲೆ ಇರೋದ್ರಿಂದ ನಮ್ಮ ಮನೆ, ಈ ನೀರು ಬಂದ ತಕ್ಷಣ, ಮಳೆ ಬಂದ ತಕ್ಷಣ ನೀರೆಲ್ಲ ಬಂದುಬಿಡುತ್ತೆ, ರಂಗೋಲಿ ಎಲ್ಲ ಹಾಳಾಗುತ್ತೆ. ಹಾಗಾಗಿ ಪೂಜೆಗೆ ಬೇಕಾಗುತ್ತೆ ಅಂತ ಚಿಕ್ಕದಾಗಿರುವ ಒಂದು ರಂಗೋಲಿನ ಹಾಕಿದ್ದೆ. ಕರೆಕ್ಟಾಗಿ ಆರು ಗಂಟೆ ಆಯಿತು ನೋಡಿ. ಆರು ಗಂಟೆ ಟೈಮ್ ಕೂಡ ಕರೆಕ್ಟಾಗಿ ತೋರಿಸ್ತಾ ಇದೆ. ಐದು ನಿಮಿಷ ಮುಂದೆ ಇರೋದ್ರಿಂದ ಈ ರೀತಿ ತೋರಿಸ್ತಾ ಇದೆ. ನಾನು ದೀಪ ಕೂಡ ಹಚ್ಕೊಳ್ತಾ ಇದ್ದೀನಿ. ನಾವು ವರ್ಷ ಪೂಜೆ ಮಾಡುವಾಗ ಇದೇ ಟೈಮ್ಗೆ ನಾವು ದೀಪ ಹಚ್ಚೋದು, ಹಾಗಾಗಿ ಇದೇ ಸಂಪ್ರದಾಯ ಬಂದಿದೆ.
ಶೈಲಪುತ್ರಿ ದೇವಿಗೆ ಬಿಳಿ ಹೂವು ಅಂದರೆ ತುಂಬ ಇಷ್ಟ. ಹಾಗಾಗಿ ಬಿಳಿಯಾಗಿರುವ ಹೂವನ್ನೇ ನಾನು ಮುಡಿಸಿದ್ದೀನಿ. ಜಾಸ್ತಿ ಪ್ರಮಾಣದಲ್ಲಿ ಬಿಳಿಯಾಗಿರುವ ಹೂವೇ ಇದೆ. ನಮ್ಮ ಮನೆಯ ಸಿಂಪಲ್ ಆಗಿರುವ ನವರಾತ್ರಿಯ ಮೊದಲನೇ ದೇವಿಯ ಪೂಜೆ ಹೀಗಿತ್ತು. ನಿಮ್ಮನೇಲಿ ಕೂಡ ನವರಾತ್ರಿ ಪೂಜೆ ಹೀಗೆ ಇರುತ್ತಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ಮನೆಯ ಹತ್ರ ರಾಜರಾಜೇಶ್ವರಿ ದೇವಸ್ಥಾನ ಇದೆ. ಅಲ್ಲಿ ಮಾಡಿರುವ ರಾಜರಾಜೇಶ್ವರಿ ಅಮ್ಮನ ಅಲಂಕಾರ ಇದು. ಇವತ್ತು ನಮ್ಮ ಮನೆಯಲ್ಲಿ ಈ ಪೂಜೆ ನಿಮಗೆ ಇಷ್ಟ ಆದರೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.